ಬಾರೋ ನನ್ನಾಡದಪ್ಪ ಕುಂದಾರೆ ಒಂದೇ ಸ್ವಲ್ಪ, ಶೀತ್ನಿ ಸುಡತಿನ ಪಾರೋಪ ಶಿವ ಶಿವ, ಶೀತ್ನಿ ಸುಡತಿನ ಪಾರೋಪ ಶಿವ ಶಿವ.
ಶೀತ್ನಿ ಸುಡತಿನ ಪಾರೂಪ ಶಿವ ಶಿವ, ಶೀತ್ನಿ ಸುಡತಿನ ಪಾರೂಪ ಶಿವ ಶಿವ.
ಸಿದ್ದರಾಮರ ಭಾವ ಕೊಲೆದು ಮಲ್ಲಯ್ಯ ತಾನೇ ಬಂದ, ಹೊಲ ಗುಣಿ ಹೊಡೆಯತ್ತಿದ್ದ ಶಿವ ಶಿವ, ಹೊಲ ಗುಣಿ ಹೊಡೆಯತ್ತಿದ್ದ ಶಿವ ಶಿವ.
ಹೊಲ ಗೋಣಿ ಹೊಡೆಯತ್ತಿದ್ದ ಶಿವ ಶಿವ, ಹೊಲ ಗೋಣಿ ಹೊಡೆಯತ್ತಿದ್ದ ಶಿವ ಶಿವ.
ಬಾರೋ ನನ್ನಾಡದಪ್ಪ ಮನೆಗೆ ಹೋಗಿ ಮುರಿತೀನಿ ಅಪ್ಪ, ತುತ್ತ ಮಾಡಿ ಉಣಸುವೆನಪ್ಪ ಶಿವ ಶಿವ, ತುತ್ತ ಮಾಡಿ ಉಣಸುವೆನಪ್ಪ ಶಿವ ಶಿವ.
ತುತ್ತ ಮಾಡಿ ಉಣಸುವೆನಪ್ಪ ಶಿವ ಶಿವ, ತುತ್ತ ಮಾಡಿ ಉಣಸುವೆನಪ್ಪ ಶಿವ ಶಿವ.
ಆದಿಶೇಷ ವಿಷವ ಕುಡಿದು ಹೊಟ್ಟೆಗ ಬಿದ್ದವಾದಗೆಯ ಪಾರ ಮಾಡೋ ಹಾಡಾದಪ್ಪ ಶಿವ ಶಿವ, ಪಾರೋ ಮಾಡೋ ಹಾಡಾದಪ್ಪ ಶಿವ ಶಿವ.
ಪಾರ ಮಾಡೋ ಹಾಡದಪ್ಪ ಶಿವ ಶಿವ, ಪಾರ ಮಾಡೋ ಹಾಡದಪ್ಪ ಶಿವ ಶಿವ.
ಸಿದ್ದರಾಮ ಮನೆಗೆ ಹೋದ ಮಲ್ಲಯ್ಯ ಮಾಯವಾದ, ಮಲ್ಲ ಇರುವ ಜಾಗ ಎಲ್ಲಿ ಶಿವ ಶಿವ, ಮಲ್ಲ ಇರುವ ಜಾಗ ಎಲ್ಲಿ ಶಿವ ಶಿವ.
ಮಲ್ಲ ಇರುವ ಜಾಗ ಎಲ್ಲಿ ಶಿವ ಶಿವ, ಮಲ್ಲ ಇರುವ ಜಾಗ ಎಲ್ಲಿ ಶಿವ ಶಿವ.
ಮಲ್ಲಯ್ಯ ಮಾಯವಾದ ಸಿದ್ದರಾಮ ಗಾಬರ್ಯಾದ, ಮಲ್ಲ ಇರುವ ಜಾಗ ಎಲ್ಲಿ ಶಿವ ಶಿವ, ಮಲ್ಲ ಇರುವ ಜಾಗ ಎಲ್ಲಿ ಶಿವ ಶಿವ.
ಮಲ್ಲ ಇರುವ ಜಾಗ ಎಲ್ಲಿ ಶಿವ ಶಿವ, ಮಲ್ಲ ಇರುವ ಜಾಗ ಎಲ್ಲಿ ಶಿವ ಶಿವ.
ಕಲ್ಲ ಮುಳ್ಳ ತುಳಿಯುತ್ತ ಹಳ್ಳ ಕೊಳ್ಳ ಆರೋತ, ಮಲ್ಲೈ ನಾಮ ನೋಡಿಯುತ್ತ ಶಿವ ಶಿವ, ಮಲ್ಲೈ ನಾಮ ನೋಡಿಯುತ್ತ ಶಿವ ಶಿವ.
ಮಲ್ಲೈ ನಾಮ ನೋಡಿ ಉತ್ತ ಶಿವ ಶಿವ, ಮಲ್ಲೈ ನಾಮ ನೋಡಿ ಉತ್ತ ಶಿವ ಶಿವ.
ನೆರೆದ ಮಂದ್ಯಾಗೋಗಿ ಕುಂತಾರ ಅವರ ಬಲ್ಲೆ, ನೀನ ಬೇಡತಿ ಬೇಡೋ ಸಿದ್ಧ ಶಿವ ಶಿವ, ಏನ ಬಿಡತಿ ಬೇಡ ಸಿದ್ಧ ಶಿವ ಶಿವ.
ಏನ ಬಿಡತಿ ಬೇಡೋ ಸಿದ್ಧ ಶಿವ ಶಿವ. ಏನ ಬಿಡತಿ ಬೇಡೋ ಸಿದ್ಧ ಶಿವ ಶಿವ.
ಮಲ್ಲಯ್ಯ ನಿರಂಕಾರ ನೀರಿನ ಆಕಾರ, ಪಾತಾಳ ಗಂಗೆಗ ಮುಣಗ್ಯಾರಯ್ಯ ಶಿವ ಶಿವ. ಪಾತಾಳ ಗಂಗೆಗ ಮುಣಗ್ಯಾರಯ್ಯ ಶಿವ ಶಿವ.
ಪಾತಾಳ ಗಂಗೆ ಮುಣಗ್ಯಾರಯ್ಯ ಶಿವ ಶಿವ. ಪಾತಾಳ ಗಂಗೆ ಮುಣಗ್ಯಾರಯ್ಯ ಶಿವ ಶಿವ.
ಸಿಟ್ಟಿಗೆದ್ದು ಸಿದ್ದರಾಮ ಕಮರೆ ಗುಡ್ಡಕ್ಕೆ ಹೋದ, ಜಿಗದ ಜೀವದ ಕಾಬಾರಿಲ್ಲದ ಶಿವ ಶಿವ. ಜಿಗದ ಜೀವದ ಕಾಬಾರಿಲ್ಲದ ಶಿವ ಶಿವ.
ಜಿಗದ ಜೀವದ ಕಾಬಾರಿಲ್ಲದ ಶಿವ ಶಿವ. ಜಿಗದ ಜೀವದ ಕಾಬಾರಿಲ್ಲದ ಶಿವ ಶಿವ.
ಸಿದ್ದರಾಮರ ಭಾವ ಕೊಲಿದು ಮಲ್ಲಯ್ಯ ತಾನೇ ಬಂದ, ಏನ ಬಿಡತಿ ಬೇಡ ಭಕ್ತ ಶಿವ ಶಿವ. ಏನ ಬಿಡತಿ ಬೇಡ ಭಕ್ತ ಶಿವ ಶಿವ.
ಏನ ಬಿಡತಿ ಬೇಡೋ ಭಕ್ತ ಶಿವ ಶಿವ. ಏನ ಬಿಡತಿ ಬೇಡೋ ಭಕ್ತ ಶಿವ ಶಿವ.
ಹೆಚ್ಚಿಗೇನು ಬೇಡೋದಿಲ್ಲ ಮೆಚ್ಚಿನೇನು ಕೊಡಬೇಡ ತಂದೆ, ಬಿಚ್ಚಿ ಉಣುವ ಮಸರ ಬೊತ್ತೆ ಶಿವ ಶಿವ. ಬಿಚ್ಚಿ ಉಣುವ ಮಸರ ಬೊತ್ತೆ ಶಿವ ಶಿವ.
ಬಿಚ್ಚಿ ಉಣುವ ಮಸರ ಬುತ್ತಿ ಶಿವ ಶಿವ. ಬಿಚ್ಚಿ ಉಣುವ ಮಸರ ಬುತ್ತಿ ಶಿವ ಶಿವ.
ನಿನ್ನ ಭವಕ ನಾನೇ ಒಲಿತ, ನಿನ್ನ ಭವಕ ನಾನೇ ಒಲಿತ, ಬೇಡಿದೊರವ ಯಾವಾಗ ಕೊಡತಿ ಶಿವ ಶಿವ. ಬೇಡಿದೊರವ ಯಾವಾಗ ಕೊಡತಿ ಶಿವ ಶಿವ.
ಬೇಡಿದೊರವ ಯಾವಾಗ ಕೊಡತಿ ಶಿವ ಶಿವ. ಬೇಡಿದೊರವ ಯಾವಾಗ ಕೊಡತಿ ಶಿವ ಶಿವ.
ನನ್ನ ಗುಡಿಯ ಊರಾಗಿರಲಿ, ನಿನ್ನ ಗುಡಿಯ ಊರೊರಗಿರಲಿ, ನಿನ್ನ ನೇರ ನನತನ ಬರಲಿ ಶಿವ ಶಿವ. ನಿನ್ನ ನೇರ ನನತನ ಬರಲಿ ಶಿವ ಶಿವ.
ನಿನ್ನ ನೀರ ನನತನ ಬರಲಿ ಶಿವ ಶಿವ. ನಿನ್ನ ನೀರ ನನತನ ಬರಲಿ ಶಿವ ಶಿವ.
ಮುಂಜಾನೆ ಮದ್ದ ಸುಡಲೆ, ಚಂಜೇಕೆ ಮದ್ದ ಸುಡಲೆ, ಸಿದ್ದರಾಮರಂತ ಜಯ ಒಡಿಲಿ ಶಿವ ಶಿವ. ಸಿದ್ದರಾಮರಂತ ಜಯ ಒಡಿಲಿ ಶಿವ ಶಿವ.
ಸಿದ್ದರಾಮರಂತ ಜಯ ಹೊಡಿಲಿ ಶಿವ ಶಿವ. ಸಿದ್ದರಾಮರಂತ ಜಯ ಹೊಡಿಲಿ ಶಿವ ಶಿವ.
ಮುಂಜಾನೆ ಮದ್ದ ಸುಡಲೆ, ಚಂಜೇಕೆ ಮಂದಿ ನೆರಲಿ, ಸಿದ್ದರಾಮರಂತ ಜಯ ಒಡಿಲಿ ಶಿವ ಶಿವ.
ಸಿದ್ದರಾಮರಂತ ಜಯ ಒಡಿಲಿ ಶಿವ ಶಿವ.
ಸಿದ್ದರಾಮರಂತ ಜಯ ಹೊಡಿಲಿ ಶಿವ ಶಿವ. ಸಿದ್ದರಾಮರಂತ ಜಯ ಹೊಡಿಲಿ ಶಿವ ಶಿವ.
ಇಲ್ಲಿಗೆ ಹರ ಹರ, ಇಲ್ಲಿಗೆ ಶಿವ ಶಿವ, ಇಲ್ಲಿಗೆ ಪಾದ ಮುಂದ ಶಿವ ಶಿವ, ಇಲ್ಲಿಗೆ ಪಾದ ಮುಂದ ಶಿವ ಶಿವ.
ಇಲ್ಲಿಗೆ ಪಾದ ಮುಂದ ಶಿವ ಶಿವ. ಇಲ್ಲಿಗೆ ಪಾದ ಮುಂದ ಶಿವ ಶಿವ.
ಇಲ್ಲಿಗೆ ಪಾದ ಮುಂದ ಶಿವ ಶಿವ. ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ.
ಗಂಡನ ಮನೆಯಲ್ಲಿ ದುಡಿಯುತ್ತ ನೀನು ಗಂಡನ ಸೇವೆಯೋ ಮಾಡಿದೆಯಮ್ಮ. ಗಂಡನ ಮನೆಯಲ್ಲಿ ದುಡಿಯುತ್ತ ನೀನು ಗಂಡನ ಸೇವೆಯೋ ಮಾಡಿದೆಯಮ್ಮ. ಗೋರು ಆರನೇದು ಗೋವ ಕಾಯುತ್ತ ಶ್ರೀ ಮಲ್ಲಿನಾಥನ ನೆನೆದೆಯಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹುಚ್ಚ ಗಂಡನ ಆಜ್ಞೆ ಪೂರೈಸಿದೆ ಅಚ್ಚಗರತಿನಿ ಹೌದ ಮಲ್ಲಮ್ಮ. ಹುಚ್ಚ ಗಂಡನ ಆಜ್ಞೆ ಪೂರೈಸಿದೆ ಅಚ್ಚಗರತಿನಿ ಹೌದ ಮಲ್ಲಮ್ಮ. ಹಗಲಿರಳೋ ನೀ ಮಲ್ಲಯ್ಯನ ನೆನೆದು, ಹಗಲಿರಳೋ ನೀ ಮಲ್ಲಯ್ಯನ ನೆನೆದು ಪ್ರತ್ಯಕ್ಷ ದರ್ಶನ ಪಡದೆ ಅಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ.
ಎಷ್ಟು ಕಾಡು ತಳ ನೆಗೆಣಿ ನಾಗಮ್ಮ, ಚಾಡ ಹೇಳು ತಳ ಚೀಮಾರ್ ಬಸಮ್ಮ. ಎಷ್ಟು ಕಾಡು ತಳ ನೆಗೆಣಿ ನಾಗಮ್ಮ, ಚಾಡ ಹೇಳು ತಳ ಚೀಮಾರ್ ಬಸಮ್ಮ. ಹೊತ್ತಿದಂಬಲೆ ಒತ್ತಿ ಮಳಾಗಿ ಮಲ್ಲೈಗ ನೆವಿದ ಇಡದೆ ಅಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ, ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏಳ ರಂಜನೆಗೆ ಜಾಳ ನಿನಗಮ್ಮ, ಬೇಸಂತ ಕೊಟ್ಟಾರ ನಿನಗ ನೋಡಮ್ಮ. ಏಳ ರಂಜನೆಗೆ ಜಾಳ ನಿನಗಮ್ಮ, ಬೇಸಂತ ಕೊಟ್ಟಾರ ನಿನಗ ನೋಡಮ್ಮ. ಬೀಸತ್ತು ಬ್ಯಾಸಿ ಮಲಗಿದೆ ಅಮ್ಮ, ಬೀಸತ್ತು ಬ್ಯಾಸಿ ಮಲಗಿದೆ ಅಮ್ಮ, ಮಲ್ಲಯ್ಯ ಬಂದು ಬೇಸಿದ ನಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ, ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ, ಹೇಮರಡ್ಡಿ ನೀನೇ ಮಲ್ಲಮ್ಮ.
ಮಲ್ಲಮ್ಮನೂರ ಸಿದ್ದಾಪುರ ಮಲ್ಲಿಕಾರ್ಜುನ ಮನಿಯ ದೇವರ, ಮಲ್ಲಮ್ಮನೂರ ಸಿದ್ದಾಪುರ ಮಲ್ಲಿಕಾರ್ಜುನ ಮನಿಯ ದೇವರ. ಮಲ್ಲಮ್ಮನ ಭಕ್ತಿಗೆ ಮಲ್ಲಯ್ಯ ಒಲೆದು, ಮಲ್ಲಮ್ಮನ ಭಕ್ತಿಗೆ ಮಲ್ಲಯ್ಯ ಒಲೆದು, ಪ್ರತ್ಯಕ್ಷ ದರ್ಶನ ಪಡದೆ ಅಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ, ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ, ಹೇಮರಡ್ಡಿ ನೀನೇ ಮಲ್ಲಮ್ಮ.
ಮಲ್ಲಮ್ಮನ ಭಕ್ತಿಗೆ ಮಲ್ಲಯ್ಯ ಒಲೆದು ರಡ್ಡರ ಕುಲಕ ವರ ನೀಡಿದಮ್ಮ. ಮಲ್ಲಮ್ಮನ ಭಕ್ತಿಗೆ ಮಲ್ಲಯ್ಯ ಒಲೆದು ರಡ್ಡರ ಕುಲಕ ವರ ನೀಡಿದಮ್ಮ. ಬೇಡಿದ ವರವ ಕೊಟ್ಟಿದೆ ಅಮ್ಮ, ರಡ್ಡರ ಕುಲಕ ಸಿರಿ ನೀಡಿದಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ, ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ, ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ, ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ, ಹೇಮರಡ್ಡಿ ನೀನೇ ಮಲ್ಲಮ್ಮ.